ಅಲ್ಲಿದ್ದು ಇದ್ದಿದ್ದು ಆಮೇಲೆ ಆಮೇಲೆ ಎಲ್ಲರಿಗೂ ನಿದ್ದೆ ಮಾತ್ರೆ ಯಾಕೆ ಮಲಗಿಸೋದು?
ನಿದ್ದೆ ಮಾತ್ರೆ ಹಾಕ್ತಾರೆ ಎಲ್ಲಾರ್ಗುನು.
ಹಾಂ, ನಿದ್ದೆ ಮಾತ್ರೆ ಯಾಕೆ? ಯಾರಿಗಾರು ಯಾರೋ ಜಾಸ್ತಿ ಹಠ ಮಾಡಿದವ್ರಿಗೆ ನಿದ್ದೆ ಮಾತ್ರೆ ಯಾಕೆ ಮಲಗಿಸ್ತಾರೆ? ಯಾರಿಗಾರು ಹೊಡಿತಾರೆ ಅನ್ಕೊಳ್ಳಿ, ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಲ್ಲ.
ಹ್ಮ್
ಅವರು ಮೆಡಿಕಲಲ್ಲಿ ಏನು ಮಾಡ್ಬಿಡ್ತಾರೆ, ಹುಚ್ಚಿ ಇವರು ಹುಚ್ಚಿ ಅವರವರೇ ಹೊಡ್ಕೊಂಡ್ಬಿಟ್ಟಿದ್ದಾರೆ, ಮೆಡಿಕ ಮೆಡಿಷನ್ ಕೊಡಿ ಅಂತೇಳಿ ಅವರೇ ಮೆಡಿಷನ್ ತಂದು ಹಾಕ್ಬಿಡ್ತಾರೆ.
ಹ್ಮ್ ಹ್ಮ್ ಐಮನ್ ಸಪೋರ್ಟ್ ಆಗಿ ಯಾರಿದ್ದಾರೆ ಅದ್ರಲ್ಲಿ ಆಶ್ರಮದಲ್ಲಿ?
ಯಾರು ಇರ್ತಾರೆ ಅನ್ಸುತ್ತೆ, ನಾನು ಯಾರನ್ನೂ ನೋಡಿಲ್ಲ.
ಹ್ಮ್
ಬಟ್ ಒಬ್ರನ್ನ ಅಲ್ಲಿ ಅಂದರೆ ಅವ್ರ ಮಗ ಇದ್ದಾರೆ ಸಪೋರ್ಟಾಗಿ, ಮತ್ತು ಸತೀಶ್ ಅಂತ ಯಾರೊಬ್ರು ಬರ್ತಾರೆ, ಅವರೊಬ್ರು ಸಪೋರ್ಟ್ ಆಗಿದ್ದಾರೆ.
ಹ್ಮ್
ನಾನು ಅವ್ರು ಅಂದರೆ ನಾವು ಯಾರನ್ನೂ ಔಟ್ಸೈಡ್ ನೋಡೋಕ್ಕೆ ಆಗಲ್ಲ. ಅವ್ರ ಜೊತೆ ಯಾರ್ಯಾರು ಮಾತಾಡ್ತಾರೆ ಏನು ಎತ್ತ ಅಂತ ನಾವು ಜಾಸ್ತಿ ನೋಡೋಕ್ಕಲ್ಲ.
ಹ್ಮ್ ಹ್ಮ್
ನಾವು ಜಾಸ್ತಿ ನೋಡೋದಂದರೆ ಅವ್ರ ಮಗನ್ನ, ಇಲ್ಲಾಂದರೆ ಅವರ ಶಶಿಕಲಾ ಮೇಡಮ್ನ ಅಷ್ಟೇ.
ಹ್ಮ್
ಅದು ಬಿಟ್ಟು ಜಾಸ್ತಿ ಯಾರು ನೋಡೋಕೆ ಹೋಗಲ್ಲ. ಮತ್ತು ಶಾಂಪು ಕೊಡಲ್ಲ.
ಹ್ಮ್
ಎಲ್ಲ ಯಾರಾದ್ರು ಬರ್ತಾರೆ ಇಲ್ಲಿ ಕ್ಲೀನಿಂಗ್ ನೋಡ್ತಾರೆ ಅಂದರೆ ಶಾಂಪು ಕೊಡ್ತಾರೆ, ಅದು ಒಂದು ಶಾಂಪು ಕೊಡ್ತಾರೆ. ತಣ್ಣೀರೇ ಸ್ನಾನ ಮಾಡಬೇಕು. ಎಷ್ಟೇ ಬೆಳಿಗ್ಗೆ ಬೆಳಗ್ಗೆನೆ ನಾಲ್ಕು ಗಂಟೆಗೆ ಬಡ್ದು ಬಡ್ದು ಎಬ್ಬರ್ಸ್ತಾರೆ. ನಾಲ್ಕು ಗಂಟೆಗೆ ಎದೊಳಿ ಎದೊಳಿ ಫಂಕ್ಷನ್ ಇದೆ, ಸ್ನಾನ ಮಾಡಿ ಸ್ನಾನ ಮಾಡಿ ಸ್ನಾನ ಮಾಡಿ ಅಂತ.
ಹ್ಮ್
ಶಾಂಪು ಕೊಡಲ್ಲ, ಇದು ಸೋಪ್ ಕೊಡಲ್ಲ, ಮೈ ತಿಕ್ಕೊಳ್ಳೋಕೆ ಏನೂ ಇರಲ್ಲ, ಬಟ್ಟೆ ಇರಲ್ಲ ಅಲ್ಲಿ.
ಹ್ಮ್
ಯಾರ್ಯಾರ್ದೋ ಬಟ್ಟೆ ಅದನ್ನೇ ಹಾಕೊಬೇಕು. ಇಲ್ಲಾಂದ್ರೆ ಬಟ್ಟೆ ಹಾಕೊಂಡಿದ್ ಬಿಟ್ರೆ ಅದು ಒಕ್ಕೊಳ್ಳೋಕೆ ನಮಗೆ ಪ್ಲೇ ಅವಕಾಶ ಮಾಡ್ಕೊಡಲ್ಲ.
ಜಾಗ ಇಲ್ಲ.
ಹಾಂ, ಜಾಗ ಇದೆ, ಆಚೆ ಬಿಡಲ್ಲ ಒಕ್ಕೊಳ್ಳೋಕೆ.
ಹ್ಮ್ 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 ಮತ್ತೆ ಬಟ್ಟೆ ಯಾವಾಗ ಒಗೆಯೋದು?
ಇದನ್ನ ಬಟ್ಟೆ ಯಾವಾಗಾದ್ರೂ ಅಪರೂಪಕ್ಕೆ ಒಕ್ಕೋಬೇಕಷ್ಟೇ, ಇಲ್ಲಾಂದ್ರೆ ಅದನ್ನೇ ಹಾಕೋಬೇಕು, ಇಲ್ಲಾಂದ್ರೆ ಅದು ಬಿಸಾಕಿ ಬೇಕಾದ್ರೆ ಬೇರೆ ಯಾವ್ದಾರು ಹಾಕೊಬೇಕು. ಆ ಥರ ಇವಾಗ ನಾವು ಅಲ್ಲಿ ಇರೋರಿಗೆಲ್ಲ ಅಡ್ಜಸ್ಟ್ ಆಗ್ಬಿಟ್ಟಿದೆ.
ಹ್ಮ್
ಈಗ ಹೊರಗಡೆಯಿಂದ ಹೋದ್ರೆ ನನಗೆ ಅದು ಹಿಂಸೆ ಅನಿಸ್ಬಿಡ್ತು.
ಹ್ಮ್
ಈ ಥರ ಎಲ್ಲಾರು ಪಕ್ಕ ಪಕ್ಕ ಹಂಗಂಗೆ ಜೊಂಟಿ ಜಂಟಿಲೆ ಮಲ್ಕೊಳ್ಳೋದು, ಕಿತ್ತ ಅನ್ನಕ್ಕೆ ಕಿತ್ತಾಡೋದನ್ನ ಇದೇ ಫಸ್ಟ್ ಟೈಮ್ ನಾನು ನೋಡಿರೋದು.
ಹ್ಮ್
ಈ ಥರ ಅನ್ನಕ್ಕೆ ಇಷ್ಟು ಅಳ್ತಾರ ಜನಗಳು ಅಂತ ನಾನು ನೋಡಿ, ಇದು ಅಂದರೆ ಒಳ್ಳೆ ಜಮ ಹೇಮ ಮೇಡಮ್ ಹತ್ರ ಇದ್ದಾಗ ಅದೇ ಒಂಥರ ಇತ್ತು ಲೆವೆಲ್ ಲೈಫು. ಇಷ್ಟು ಚೆನ್ನಾಗಿ ಡೊನೇಷನ್ ಮಾಡಿದ್ರು ಮೇಡಮ್ ಎಷ್ಟು ಚೆನ್ನಾಗಿ ನೋಡ್ಕೊತಿರೋ, ಇದೇ ಅನಾಥಾಶ್ರಮ ಹಿಂಗೂ ಇರುತ್ತಾ ಇಲ್ಲಿ ಅಂತ ಅನ್ನಿಸ್ಬಿಟ್ಟಿತ್ತು ನನಗಂತೂ.
ಹ್ಮ್
ಯಾರೋ ಜಾಸ್ತಿ ಮಾತಾಡಿ, ವಯಸ್ಸು ದೊಡ್ಡವರು ಚಿಕ್ಕವರು ಅಂತ ಏನು ನೋಡಲ್ಲ, ಎರ್ರ ಬಿರಿ ಹೊಡೆಯೋದೆ.
ಹೊಡಿಯೋದು.
ಅವ್ರಿಗಿಂತ ದೊಡ್ಡವರಾದ್ರೂ ಪರವಾಗಿಲ್ಲ, ಅವ್ರಿಗಿಂತ ಚಿಕ್ಕವರಾದ್ರೂ ಪರವಾಗಿಲ್ಲ.
ಹ್ಮ್
ಶೀತಲ್ ಅಂತ ಒಂದು ಹುಡುಗಿ ಐತೆ, ನೀವು ಹೋದ್ರೆ ನೋಡ್ಬೋದು. ಅವಳು ಸ್ವಲ್ಪ ಒಂದು ಸ್ವಲ್ಪ ಮೈಂಡ್ ಹುಚ್ಚಿ ಅನಿಸುತ್ತೆ, ಮಾತಾಡ್ತಾಳೆ ಹಿಂದಿ ಹಿಂದಿ ಮಾತಾಡ್ತಾಳೆ, ಆದರೆ ಅವಳಿಗೆ ಸ್ವಲ್ಪ ಹುಚ್ಚಿ ಅನಿಸುತ್ತೆ.
ಮಾತಾಡ್ತಾಳ ಹುಡ್ಗಿ? ಹ್ಮ್ ಹ್ಮ್
ಅವಳಿಗಂತೂ ಸಿಕ್ಕಾಪಟ್ಟೆ ಹೊಡಿತಾರೆ.
ಹ್ಮ್ ಏನಕ್ಕೆ?
ಅವಳಿಗೆ ಅವಳಿಗೆ ಊಟ ಸ್ವಲ್ಪ ಜಾಸ್ತಿ ತಿಂತದೆ, ಹುಡುಗಿ ಗೊತ್ತಾಗಲ್ಲ, ಊಟ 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 ಅಂತ ತಿಂತಾನೆ ಇರ್ತಾಳೆ.
ಹ್ಮ್ ಹ್ಮ್
ಅವಳಿಗೆ ಅವಳು ಕೇಳ್ತಾಳೆ, ಯಾರು ಇದ್ದಾಗ ಮಾತಾಡ್ತಾಳೆ, ಕಿತ್ಕೊಂಡ್ಬಿಡ್ತಾಳೆ ಅಂತೇಳಿ ಒಂದಿನ ಹೊಡೆದ್ರು. ಆ ಹೊಡಿಯೋ ಏಟ್ಗೆ ತುಂಬ ಭಯ ಬಿದ್ದಿದ್ದೀನಿ ನಾನು.
ಹ್ಮ್
ಹೊಡೆದಿದ್ದಾರೆ ಅಂದರೆ ಕೋಲು ಎರಡು ಪೀಸಾಗಿ ಈ ಬುರುಡೆ ತೂತಾಗಿ ಇಲ್ಲಿವರೆಗೂ ರಕ್ತ ಲಳ ಸುರಿತಾದೆ ಹಿಂಗೆ. ಅಲ್ಲಿರೋರು ಯಾರೊಬ್ರು ಮಾತಾಡಲ್ಲ ಮೇಡಮ್, ಹಂಗೆ ಹೊಡಿತಾರೋ ಎಲ್ಲ.
ಹಾಸ್ಪಿಟಲ್ ಕರ್ಕೊಂಡು
ನಾನಂತೂ ಹಿಂಗೆ ಕುತ್ಕೊಂಡ್ಬಿಟ್ಟಿದ್ದೀನಿ ಹಿಂಗೆ ಗಡಗಡ.
ಹಾಸ್ಪಿಟಲ್ ಕರ್ಕೊಂಡೋಗಿಲ್ಲ ಮತ್ತೆ ಹೆಂಗ್ ಟ್ರೀಟ್ಮೆಂಟ್ ಕೊಟ್ರು?
ಕರ್ಕೊಂಡೋಗಿಲ್ಲ ಕರ್ಕೊಂಡೋಗಿಲ್ಲ ಅರ್ಶಿನ ಪುಡಿ ಹಾಕಿ ಮೆತ್ತಿದ್ದಾರೆ ಹುಡುಗಿಗೆ, ಮೆತ್ತಿ ಮಾತ್ರೆ ಹಾಕ್ಬಿಟ್ಟು ಮಲಗಿಸ್ಬಿಟ್ಟಿದ್ದಾರೆ.
ಹ್ಮ್
ಮತ್ತೆ ಬೆಳಗ್ಗೆ ಎದ್ದು ಅದನ್ನ ಹೇಳಿದ್ನಲ್ಲ, ಮೆಡಿಕಲ್ ಹೋಗಿ ಅವರೇ ತೊಗೊಂಬರ್ತಾರೆ ಕ್ರೀಮು.
ಹ್ಮ್
ಈ ಗಾಯಕ್ಕೆ ಔಷಧಿ ಕೊಡಿ ಕೊಡ್ತಾರಲ್ಲ ಇವಾಗ, ಅವ್ರಿಗೆ ಗೊತ್ತಿರೋ ಇರ್ತಾರಲ್ವ, ಆ ಥರ ಹೋಗಿ ಹುಡ್ಗಿಗೆ ಮೆತ್ತಿ ಏನೋ ಒಂದು ಮಾಡಿ ಅವಳಿಗೆ ಕಾಫಿ ಕೊಡೋದು ಏನೋ ಕೊಡೋದು ಈ ಥರ.
ಹ್ಮ್ ಹ್ಮ್
ಆ ನೋವು ಮರ್ಸ್ಬೇಕನ್ನ ಏನೋ ತಿಂಡಿಗೆ ಮಕ್ಕಳು ಹಿಂಗೆ ತಿಂಡಿ ಚಂದಮಾಮ ತೋರಿಸು, ಹಂಗೆ ಆ ಹುಡುಗಿನ ಮೆಂಟ್ಲಲ್ವಾ,
ಹ್ಮ್
ಹಿಂಗೆಲ್ಲ ಮಾಡಿಬಿಡ್ತಾರೆ. ಅವಾಗ ನನ್ನ ಪುಣ್ಯ ಏನಂದರೆ, ನಾನು ಒಂದಿನ ಡಿಸೈಡ್ ಮಾಡಿದೆ, ನಾನು ಇಲ್ಲಿಂದ ಬಿಡಲ್ಲ, ಹೆಂಗಿದ್ರು ನಾನು ತಪ್ಪಿಸ್ಕೊಳ್ಳೇಬೇಕು, ತಪ್ಪಿಸ್ಕೊಳ್ಳೋದು ಬಿಟ್ಟರೆ ಬೇರೆ ದಾರಿನೇ ಇಲ್ಲ ಅಂತ. ಅಲ್ಲಿ ತಪ್ಪಿಸ್ಕೊಳ್ಳೋಕೆ ಏನೂ ಆಗೋದೂ ಇಲ್ಲ, ಎಲ್ಲ ಕಡೆ ಬಾಗಿಲು ಬಂದು ಎಲ್ಲ ಕಡೆ ಕಿಟಕಿ ಕಬ್ಬಿಣದವೆ, ನಾವು ಏನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಯಾಕೆ ತಪ್ಪಿಸ್ಕೊಬೇಕು ಅನ್ಕೊಂಡ್ರಿ?
ಹೊರ್ಗಡೆ ಪ್ರಪಂಚ ಆ ಹಿಂಸೆ ಮತ್ತು ಊಟ ಇಲ್ಲ.
ಅಲ್ಲಿ ಕೊಡೋ ಅಂತ ಹಿಂಸೆ. ಹ್ಮ್.
ಫಸ್ಟು ಊಟನೇ ಮೇಡಮ್, ನೀವೇನು ತಿಳ್ಕೊಂಡು ಪರವಾಗಿಲ್ಲ, ಊಟ ಇಲ್ಲ ಅಂತಲೇ ತಪ್ಪಿಸ್ಕೋಬೇಕು ಅನ್ಸುತ್ತೆ.